ಒಂದು ಊರಲ್ಲಿ ಧರ್ಮೇಂದ್ರ ಎಂಬ ತರುಣನಿದ್ದನು. ಅವನಿಗೆ ಪೂರ್ವಜನ್ಮದ ಪ್ರಭಾವದಿಂದಲೂ ತಾಯಿ ತಂದೆ ಮಾಡಿದ ಪುಣ್ಯದ ಫಲದಿಂದಲೂ ಅಥವಾ ತಾನು ಮಾಡುವ ಸತ್ಕರ್ಮದಲ್ಲಿಯ ಸತ್ಯ, ಅಹಿಂಸೆ, ಅಪರಿಗ್ರಹ, ಪರೋಪಕಾರ, ದಾನ ಧರ್ಮಗಳ ದೆಸೆಯಿಂದಲೂ ಜೈನ ಧರ್ಮದ ದಿಗಂಬರ ಸನ್ಯಾಸಿಯಂತೆ ಇದ್ದರೂ ಸನ್ಯಾಸಿಯಾಗಿರಲಿಲ್ಲ. ಸಂಸಾರಿಯಂತೂ ಮೊದಲೇ ಆಗಿರಲಿಲ್ಲ. ಮೊದಲಿನಿಂದಲೂ ಬಂದ ಪಿತ್ರಾರ್ಜಿತ ಆಸ್ತಿಯನ್ನು ಉಪಭೋಗಿಸುತ್ತಾ ಸತ್ಸಂಗದಲ್ಲಿದ್ದು ದಾನ ಧರ್ಮ ಪುಣ್ಯ ಪರೋಪಕಾರಗಳನ್ನು ಮಾಡುತ್ತಾ ಬಾಳುತ್ತಿದ್ದನು. ಒಂದು ದಿವಸ ಅವನ ಊರಿಗೆ ವಯೋವೃದ್ಧರು, ಜ್ಞಾನವೃದ್ಧರು, ಸಂಸ್ಕೃತದಲ್ಲಿ ಪಾಂಡಿತ್ಯವುಳ್ಳ ಸ್ವಾಮಿಗಳು ಆಗಮಿಸಿದ್ದರು. ಅಂಥವರನ್ನು ಕಂಡರೆ ಧರ್ಮೇಂದ್ರನು ಅವರ ಬಳಿಯಲ್ಲಿಯೇ ಕಾಲ ಕಳೆಯುತ್ತಿದ್ದನು. ಅವರ ಬಳಿಯಲ್ಲಿ ತನ್ನ ಮನದ ಹಿಂಗಿತವನ್ನು ತಿಳಿಸಿದನು. ಪೂಜ್ಯರೇ, ನಾನು ಯಾರಿಂದಲೂ ಪರರ ಸೇವೆಯನ್ನು ಎಂದೂ ಪಡೆದಿರುವುದಿಲ್ಲ. ಯಾರಿಗೂ ಕಷ್ಟವಾಗಲಿ ದುಃಖವನ್ನಾಗಲಿ ಕೊಟ್ಟಿರುವುದಿಲ್ಲ. ನಾನೇ ಪರರಿಗೆ ಸಹಾಯ ಮಾಡಿದ್ದೇನೆ ಹೊರತು ಯಾರ ಸಹಾಯವನ್ನು ಎಂದೂ ಪಡೆದಿರುವುದಿಲ್ಲ ಎಂದು ಬಿಂಕದಿಂದ ಹೇಳಿದನು. ಆಗ ಸ್ವಾಮಿಗಳು ಮುಗುಳು ನಗುತ್ತಾ, ನೋಡಪ್ಪ, ಒಂದು ದಿವಸ ಒಂದು ಭಾರವಾದ ಸಾಮಾನು ಕೊಂಡು ಮನೆಯವರೆಗೆ ಸಾಗಿಸಲು ನಿನಗೊಬ್ಬನಿಗೆ ಎತ್ತಲಾರದಷ್ಟು ಭಾರ ಬಿದ್ದಾಗ ಬೇರೊಬ್ಬರ ಸಹಾಯ ಪಡೆಯಲೇಬೇಕಲ್ಲ ಎಂದು ಕೇಳಿದರು. ಅಂತಹ ಪ್ರಸಂಗ ಒಮ್ಮೆಯೂ ಬಂದಿಲ್ಲ. ನನ್ನ ಕೈಯಿಂದ ಆಗುವ ಕೆಲಸವನ್ನಷ್ಟೇ ಮಾಡುತ್ತೇನೆ ಎಂದು ಹೇಳಿದನು. ಆಗ ಸ್ವಾಮಿಗಳು, ಆಯಿತು, ಒಪ್ಪುತ್ತೇನೆ. ಆದರೆ ನಿನ್ನ ತಾಯಿ ನಿನ್ನನ್ನು ಜನ್ಮ ನೀಡುವಾಗ ಎಂಥ ಬೆನ್ನ ತಿಂದು ನಿನ್ನನ್ನು ಹಡೆದಿದ್ದಾಳೆ ಅದು ನಿನಗೆ ಗೊತ್ತೇ? ಒಪ್ಪಿಕೊಂಡನು. ಸ್ವಾಮಿಗಳು ಪುನಃ ಕೇಳಿದರು, ನೀನು ಯಾರ ಸಹಾಯವನ್ನೂ ಇಲ್ಲಿಯವರೆಗೂ ಪಡೆದಿರುವುದಿಲ್ಲ ಎಂದು ಹೇಳಿದೆ. ಅದಕ್ಕೂ ನನ್ನ ಒಪ್ಪಿಗೆ ಇದೆ. ಮುಂದೆ ನೀನು ಸತ್ತಾಗ ನಿನ್ನ ಹೆಣ ಹೊರಲು ನಾಲ್ಕು ಜನರು ಬೇಕಲ್ಲ, ಅವರಿಂದ ನೀನು ಸಹಾಯ ಪಡೆದಂತೆ ಆಗುವುದಿಲ್ಲವೇ ಎಂದು ನಗುತ್ತಾ ಹೇಳಿದರು. ಅಂದಿನಿಂದ ಧರ್ಮೇಂದ್ರ ಸಮಾಜ ಜೀವಿಯಾಗಿ ಬೆಳೆತೊಡಗಿದರು. ನಾವು ಸಹಿತ ಸಮಾಜದಲ್ಲಿದ್ದುಕೊಂಡು ಒಬ್ಬರಿಗೊಬ್ಬರು ಸಹಾಯ ಸಹಕಾರ ನೀಡುತ್ತಿರಬೇಕಲ್ಲವೇ?